ಓಕೆ ಕನ್ನಡ ಸ್ಟಾರ್ ಅಭಿಮಾನಿಗಳಿಗೆ ಅಲ್ಲ ಸ್ಟಾರ್ ವೀಕ್ಷಕರಿಗೆ ಓಕೆ ಕನ್ನಡ ಸ್ಟಾರ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು ನನ್ನ ತನಿಶಾ ಕುಪ್ಪಂಡ ಸದ್ಯಕ್ಕೆ ನಾನು ಭೈರಾದೇವಿ ಸಿನಿಮಾನ ನೋಡ್ಕೊಂಡು ಬಂದೆ ಇಟ್ ಸಚ್ ಎ ಬ್ಯೂಟಿಫುಲ್ ಫಿಲಮ್ ರಾಧಿಕಾ ಕುಮಾರಸ್ವಾಮಿ ಅವರು ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ ಆ್ಯಂಡ್ ಶ್ರಮಿಕಾ ಇಂದ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಪ್ರಾಜೆಕ್ಟ್ನ ಕೊಟ್ಟಿರೋದಕ್ಕೆ ಐ ಥಿಂಕ್ ಐ ವಿ ವಿಲ್ ಆಲ್ ಹ್ಯಾವ್ ಟು ಥ್ಯಾಂಕ್ ಬಿಕಾಸ್ ಕನ್ನಡ ಇಂಡಸ್ಟ್ರಿನಲ್ಲಿ ನಮಗೆ ಒಂದು ಸಿನಿಮಾ ಚೆನ್ನಾಗಿ ಬಂತು ಅಂತಂದರೆ ನಾಲ್ಕು ಸಿನಿಮಾ ಚೆನ್ನಾಗಿ ಬರ್ತಿಲ್ಲ ಅನ್ನೋ ಒಂದು ಅಪ್ಡೇಟ್ನ ಕೇಳಿ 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 ನಮಗೂ ಬೇಜಾರಾಗ್ತಾ ಇತ್ತು ಬಿಕಾಸ್ ವಿ ಆರ್ ಆಲ್ ಟ್ರೈಯಿಂಗ್ ಅಂದರೆ ನಾವು ಒಂದು ಸಿನಿಮಾ ಕೊಡಬೇಕು ಬೇಕು ಅಂತ ಅನ್ಬೇಕಾದ್ರೆ ಆ್ಯಕ್ಟ್ರೆಸ್ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಯಾವುದೇ ರೀತಿಯಾದ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು ಎಲ್ಲರೂ ಒಳ್ಳೆ ಎಫರ್ಟ್ ಹಾಕಿ ಮಾಡ್ತೀವಿ ನಮ್ಮ ಮಗು ಚೆನ್ನಾಗಿದೆ ಅಂತಲೇ ಒಂದು ಪ್ರಾಜೆಕ್ಟ್ನ ಹೊರಗೆ ತೊಗೊಂಡು ಬರ್ತೀವಿ ಬಟ್ ಆಚೆ ಬಂದಾಗ ವ್ಯೂವರ್ಸ್ ಅದನ್ನು ಹೆಂಗೆ ತಗೋತಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ ಬಟ್ ವಿ ಆರ್ ಆಲ್ವೇಸ್ ಆ ಬೆಸ್ಟ್ ಟು ಗಿವ್ ಗುಡ್ ಗುಡ್ ಫಿಲ್ಮ್ಸ್ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಿನಿಮಾನ ನೋಡಿ ನನ್ನ ಮನ್ಸಿಗೆ ನಿಜವಾಗ್ಲೂ ತೃಪ್ತಿ ಆಯಿತು ಅಂತ ಹೇಳ್ಬೋದು ಸಚ್ ಎ ಬ್ಯೂಟಿಫುಲ್ ಫಿಲಮ್ ಎಲ್ಲರೂ ಪ್ರತಿಯೊಂದು ಶಾಟನ್ನು ಎಫರ್ಟ್ ಹಾಕಿ ಮಾಡಿದ್ದಾರೆ ಅಷ್ಟೇ ಖರ್ಚು ಮಾಡಿದ್ದಾರೆ ಅನ್ನೋದು ಕೂಡ ಇದೆ ಎಲ್ಲದರಲ್ಲೂ ಡೀಟೇಲಿಂಗ್ ನೋಡಿದ್ದಾರೆ ಆ್ಯಂಡ್ ರಾಧಿಕಾ ಕುಮಾರಸ್ವಾಮಿ ಅವರ ಮೊದಲ ಅಪಿಯರೆನ್ಸ್ ಏನು ಕಾಣಿಸ್ಕೊಳುತ್ತೆ ಬೈರಾದೇವಿದು ಕಂಪ್ಲೀಟ್ಲಿ ಮುಖ ಕವರ್ ಆಗಿದೆ ಕಣ್ಣಲ್ಲಿ ಆ್ಯಕ್ಟ್ ಮಾಡ್ತಾರೆ ಒಂದು ಕಣ್ಣು ಏನಂತಾರಲ್ಲ ಒಂದು ಒಂದು ಸತಿನೂ ಕಂಡ್ರಪ್ಪೆ ನಮ್ಮ ಮಿಟುಕ್ಸ್ದೆ ಅವರು ಆ ಒಂದು ಬೈರಾದೇವಿ ಪಾತ್ರವನ್ನು ನಿಭಾಯಿಸಿದ್ದಾರೆ ಅದನ್ನ ನೋಡಿ ನಾನು ನಿಜವಾಗ್ಲೂ ತುಂಬ ಖುಷಿಪಟ್ಟೆ ಆ್ಯಂಡ್ ದ ಸೆಕೆಂಡ್ ಹಾಫಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುವಂತಹ ಭೂಮಿ ಕ್ಯಾರೆಕ್ಟ್ರನ್ನ ನೋಡ್ಬೋದು ಈ ಎರಡೂ ಪಾತ್ರನ ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ ಆ್ಯಂಡ್ ಸಚ್ ಎ ಬ್ಯೂಟಿಫುಲ್ ಫಿಲಮ್ ಎಲ್ಲರೂ ಸಿನಿಮಾನ ಬಂದು ನೋಡಿ ಥ್ಯಾಂಕ್ ಯು